ಮೊಟ್ಟ ಮೊದಲನೇದಾಗಿ ಏನಪ್ಪ ಅಂತಂದರೆ, ಬಹಳಷ್ಟು ಜನ ಮಾಡುವಂತಹ ತಪ್ಪು ತಡವಾಗಿ ರಿಟರ್ನ್ಸ್ನ ಸಲ್ಲಿಸೋದು. ರಿಟರ್ನ್ಸಲ್ಲಿ ನಮಗಾಗಲೇ ತಿಳಿದಿರುವಂತೆ G S T R one ಮತ್ತು ತ್ರೀ ಬಿ ಇದೆ. ಒನ್ ಅಂದರೆ ಸೇಲ್ಸನ್ನು ಡಿಕ್ಲೇರ್ ಮಾಡ್ತೀವಿ ನಾವು ಯಾರ್ಯಾರಿಗೆ ಮಾರಾಟ ಮಾಡಿದ್ದೀವಿ ಅಂತ. ಅದರಲ್ಲಿ ಏನು ತಪ್ಪು ಮಾಡ್ತಾರಪ್ಪ ಅಂತಂದರೆ ಬಿ ಟು ಬಿ ಮತ್ತು B to C. B to B ಅಂತಂದರೆ ಬಿಸ್ನೆಸ್ ಟು ಬಿಸ್ನೆಸ್, ನಮ್ಮ ಹತ್ರ ಯಾರು ಪರ್ಚೇಸ್ ಮಾಡ್ತಾರೆ ಅವರ ಜಿ ಎಸ್ ಟಿ ನಂಬರ್ಗೆ ಹೋಗಿ ಇನ್ಪುಟ್ ಕುತ್ಕೋಬೇಕು ಅಂತಂದರೆ ಬಿ ಟು ಬಿನಲ್ಲಿ ಡಿಕ್ಲೇರ್ ಮಾಡಬೇಕಾಗತ್ತೆ. ಇನ್ನು ಯಾರು ಕನ್ಸ್ಯೂಮರ್ ಇರ್ತಾರೆ ನಮ್ಮ ಹತ್ರ, ಅದನ್ನು ನಾವು ಬಿ ಟು ಸಿನಲ್ಲಿ ಡಿಕ್ಲೇರ್ ಮಾಡ್ತೀವಿ. ಜನರಲಿ ಎಲ್ಲರೂ ತಪ್ಪು ಮಾಡೋದೇನಪ್ಪ ಅಂತಂದರೆ ಇದನ್ನು ಮಿಕ್ಸ್ ಮಾಡ್ತಾ ಹೋಗ್ತಾರೆ. ಬಿ ಟು ಬಿನ ಬಿ ಟು ಸಿನಲ್ಲಿ ಡಿಕ್ಲೇರ್ ಮಾಡ್ತಾ ಹೋಗ್ತಾರೆ. ಯಾಕೆ ಅಂತಂದರೆ ಅವರಿಗೆ ಅವತ್ತು ನಂಬರ್ ಸಿಕ್ಕಿರೋದಿಲ್ಲ ಅಥವಾ ತಪ್ಪಾಗಿ ಅರ್ಥೈಸ್ಕೋತಾರೆ. ಈ ಥರ ಹಲವಾರು ಕಾರಣಗಳಿಂದ ಬಿ ಟು ಸಿಗೆ ಹೋದಾಗ ಏನಾಗುತ್ತಪ್ಪ ಅಂತಂದರೆ ಅವರಿಗೆ ಟು ಬಿನಲ್ಲಿ ರಿಫ್ಲೆಕ್ಟ್ ಆಗಬೇಕು. ಯಾಕೆ ಅಂತಂದರೆ ಅವರು ಅದನ್ನು ಪರ್ಚೇಸ್ ಮಾಡಿರ್ತಾರೆ, ಅವರಿಗೆ ಇನ್ಪುಟ್ ಸಿಗಬೇಕು. ಯಾವಾಗ ನೀವು ಮಿಸ್ಟೇಕ್ ಮಾಡ್ತೀರಾ, ಅವರಿಗೆ ಟು ಬಿನಲ್ಲಿ ರಿಫ್ಲೆಕ್ಟ್ ಆಗ್ತಾ ಇಲ್ಲ ಅಂತಂದರೆ ಅವರು ಅದನ್ನು ಇನ್ಪುಟ್ ತೆಗೆದುಕೊಳ್ಳೋಕ್ಕಾಗೋದಿಲ್ಲ. ಅವಾಗ ಏನಾಗುತ್ತಪ್ಪ ಅಂತಂದರೆ ಅವರು ನಿಮ್ಮ ಹತ್ರ ಬಂದು ಕೇಳ್ತಾರೆ, ಯಾಕೆ ಅದು ರಿಫ್ಲೆಕ್ಟ್ ಆಗ್ತಾ ಇಲ್ಲ, ನಾವು ದುಡ್ಡು ಕೊಟ್ಟಿದ್ದೀವಲ್ಲ, ಅದು ನಮಗೆ ಲಾಸು ಅಂತಂದ್ಬಿಟ್ಟು. ನೀವು ಮತ್ತೆ ಅದನ್ನು ರೆಕ್ಟಿಫಿಕೇಷನ್ ಮಾಡೋದಕ್ಕೆ ಸಾಧ್ಯ ಇದೆ, ಆದರೆ ಅದಕ್ಕೆ ಆದ ಪ್ರೋಸೆಸ್ಸು ಟೈಮ್ ಇರುತ್ತೆ. ಅದೇನಾಗುತ್ತಪ್ಪ ಅಂತಂದರೆ ನಿಮ್ಮ ಗ್ರಾಹಕರ ಜೊತೆ ಒಂದು ರೀತಿಯಾದ ಇರುಸು ಮುರುಸುಗೆ ದಾರಿ ಮಾಡುತ್ತೆ. ಹಾಗಾಗಿ G S T R one ಮಾಡಬೇಕಾದ್ರೆ ಬಿ ಟು ಬಿ ಅಷ್ಟು ಬಿ ಟು ಸಿ ಎಷ್ಟು ಅನ್ನೋದನ್ನು ಸರಿಯಾಗಿ ನಾವು ನೋಡಿ ನಮೂನೆನ ಭರ್ತಿ ಮಾಡಬೇಕು.